ಸರ್, ಆ ಸಾಂಗ್ ನಿಜವಾಗ್ಲೂ ತುಂಬ ಕಿಕ್ ಕೊಡುತ್ತೆ, ಮತ್ತೆ ಮತ್ತೆ ಕೇಳೋಣ ಅಂತ ಅನಿಸುತ್ತೆ. ಆ್ಯಂಡ್ ಸೂಪರ್ ಡೂಪರ್ ಹಿಟ್ ಕೂಡ ಆಗಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ವ್ಯೂಸ್ ಕೂಡ ಪಡ್ಕೊಂಡಿದೆ. ಆ ಸಾಂಗ್ ಬಗ್ಗೆ ಪ್ರಾರಂಭದಲ್ಲೇ ಹೇಳೋದಾದರೆ?
ಸಾಂಗ್ ಆ್ಯಕ್ಚುಲಿ ಅಂದರೆ ನಾವು ಅಯೋಗ್ಯ ಆದಮೇಲೆ ಏನಮ್ಮಿ ಏನಮ್ಮಿ ಸಾಂಗ್ ಕಾಂಬಿನೇಷನ್ ಇತ್ತಲ್ಲ, ಆ ಕಾಂಬೋ ವರ್ಕ್ ಆಗಬೇಕು ಅಂತ, ಅಂದರೆ ಅಷ್ಟು ಚೆನ್ನಾಗಿ ಆಗಬೇಕು ಒಂದು ಹಾಡು ಅಂತ ನಾವು ಪ್ರತಿ ಸಲ ಪ್ರಯತ್ನ ಪಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಕೆಲವೊಂದು ಸಲ ಆಗುತ್ತೆ, ಕೆಲವೊಂದು ಸಲ ಆಗಲ್ಲ. ಬಟ್ ಏನಂದರೆ ನಮ್ಮ ಅದೃಷ್ಟವಶಾತ್ ಈ ಸಾಂಗು ಅಷ್ಟೇ ಚೆನ್ನಾಗಾಯಿತು, ಹಾಗೆ ಚೆನ್ನಾಗಿ ಹೋಗ್ತಾ ಇದೆ.
ಹ್ಮ್ ಓಕೆ
ಇವನ್ ಎಫ್ ಎಮ್ ಎಲ್ಲ ಇವತ್ತಿಗೂ ಟ್ರೆಂಡಿಂಗಲ್ಲಿದೆ.
ಹ್ಮ್
ಆ್ಯಂಡ್ ಮ್ಯೂಸಿಕ್ ಚಾನಲ್ಗಳಲ್ಲೂ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಆ್ಯಂಡ್ ಯೂಟ್ಯೂಬಲ್ಲಿ ಆಗ್ಬೋದು, ಎಲ್ಲ ಕಡೆ, ಆ್ಯಂಡ್ ರೀಲ್ಸಲ್ಲಿ ಎರ್ರ ಬಿರ್ರಿ ನುಗ್ತಾ ಇದೆ.
ಹ್ಮ್ ಹ್ಮ್
ಅದು ಸಕ್ಸಸ್ ಆಯಿತು.
ಹ್ಮ್
ಅಂದರೆ ಇವರಿಬ್ಬ ನಾವಿಬ್ಬರು ಬೇರೆ ಥರ ಕಾಣಿಸ್ಬೇಕು ಅಂತಲೂ ಒಂದು ಚಾಲೆಂಜ್ ಇತ್ತು. ಅಂದರೆ ಅಯೋಗ್ಯದಲ್ಲಿ ನಾವೇನು ಕಂಡಿದ್ವೋ, ಒಬ್ಬ ಹಳ್ಳಿ ಹುಡುಗ ಹಳ್ಳಿ ಹುಡುಗಿಯಾಗಿ, ಇಲ್ಲಿ ಕಂಪ್ಲೀಟ್ಲಿ ಆಪೋಸಿಟ್.
ಹ್ಮ್ ಹ್ಮ್ ಹ್ಮ್
ಆರ್ಟ್ ಡೈರೆಕ್ಟರ್ ಆಗ್ಬೋದು, ಆರ್ಟ್ ಡೈರೆಕ್ಷನ್ ಮಾಡಿರುವಂಥ ಪ್ರತಾಪ್ ಅವರು, ಬ್ಯಾಕ್ಡ್ರಾಪ್ಗಳಾಗ್ಬೋದು, ನೀವು ನೋಡಿದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ್ಯಂಡ್ ಅದ್ರದ್ದು ಡಿ ಒ ಪಿ ಸುಧಾಕರ್ ಅವರು, ಕಾಟೇರ ಮಾಡಿದವರು, ಅವರು ಸಖತ್ತಾಗಿ ವರ್ಕ್ ಮಾಡಿದ್ದಾರೆ.
ಹ್ಮ್
ಆ್ಯಂಡ್ ಸಂತೋಷ್ ಅಂತ ಕೊರಿಯೋಗ್ರಫಿ ಮಾಡಿದ್ದು, ಆ್ಯಂಡ್ ಕಾಸ್ಟ್ಯೂಮ್ ಮಾಡಿದ್ದು ಹರುಣಿ ಅಂತ.
ಹ್ಮ್ ಹ್ಮ್
ಪ್ರತಿಯೊಂದಕ್ಕೂ ತಲೆ ಕೆಡ್ಸ್ಕೊಂಡು ಮಾಡಿದ್ವಿ ಅದನ್ನ. ಜೊತೆಗೆ ಅಷ್ಟು ದುಡ್ಡು ಖರ್ಚು ಮಾಡಬೇಕಾಗಿತ್ತು.
ಹ್ಮ್
ಹೆಚ್ಚು ಕಡಿಮೆ ತೊಂಬತ್ತು ಲಕ್ಷ ಇನ್ವೆಸ್ಟ್ ಮಾಡಿದ್ದಾರೆ ಆ ಹಾಡಿಗೆ, ಯಾವ ಒಂದು ಹಾಡಿಗೆ.
ಆ ಒಂದು ಸಾಂಗ್. ಓಕೆ
ಆ ಲೆವೆಲಿಗೆ ಬರಬೇಕು ಅಂತ ಎಲ್ಲರದ್ದು ಪ್ಲ್ಯಾನ್ ಆಗಿತ್ತು, ಅದು ಮಾಡಿದ್ವಿ.
ಓಕೆ
ಆ್ಯಂಡ್ ಕಡೆಗೆ ಏನಮ್ಮಿ ಹಾಡಿದ್ದು ವಿಜಯ್ ಪ್ರಕಾಶ್ ಅವರೇ, ಅವರೇ ಹಾಡಬೇಕು ಅಂತ ಅದನ್ನು ಪ್ಲ್ಯಾನ್ ಮಾಡಿದ್ವಿ.
ಹಾಂ ಹಾಂ
ಆ್ಯಂಡ್ ನಮ್ಮ ಪೂರ್ಣಚಂದ್ರ ಅವರು ಮ್ಯೂಸಿಕ್, ಲೂಸಿಯಾ, ರಾಕೆಟು, ಚಂಬಲ್ಲು, ಇದು ನಾಲ್ಕನೇ ಸಿನಿಮಾ ನನ್ನ ಅವರ ಕಾಂಬಿನೇಷನು.
ಹ್ಮ್ ಹ್ಮ್
ಅದೆಲ್ಲವೂ ಸೇರಿ ವರ್ಕ್ ಆಗಿದೆ, ಒಂದು ಒಳ್ಳೆ ಹಾಡಾಗಿದೆ ಅಂತ ಅನ್ಸುತ್ತೆ.
ಓಕೆ ಸರ್, ಆ ಸಾಂಗ್ ನಿಜವಾಗ್ಲೂ ತುಂಬ ಕಿಕ್ ಕೊಡುತ್ತೆ, ಮತ್ತೆ ಮತ್ತೆ ಕೇಳೋಣ ಅಂತ ಅನಿಸುತ್ತೆ. ಆ್ಯಂಡ್ ಸೂಪರ್ ಡೂಪರ್ ಹಿಟ್ ಕೂಡ ಆಗಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ವ್ಯೂಸ್ ಕೂಡ ಪಡ್ಕೊಂಡಿದೆ. ಆ ಸಾಂಗ್ ಬಗ್ಗೆ ಪ್ರಾರಂಭದಲ್ಲೇ ಹೇಳೋದಾದರೆ?
ಸಾಂಗ್ ಆ್ಯಕ್ಚುಲಿ ಅಂದರೆ ನಾವು ಅಯೋಗ್ಯ ಆದಮೇಲೆ ಏನಮ್ಮಿ ಏನಮ್ಮಿ ಸಾಂಗ್ ಕಾಂಬಿನೇಷನ್ ಇತ್ತಲ್ಲ, ಆ ಕಾಂಬೋ ವರ್ಕ್ ಆಗಬೇಕು ಅಂತ, ಅಂದರೆ ಅಷ್ಟು ಚೆನ್ನಾಗಿ ಆಗಬೇಕು ಒಂದು ಹಾಡು ಅಂತ ನಾವು ಪ್ರತಿ ಸಲ ಪ್ರಯತ್ನ ಪಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಕೆಲವೊಂದು ಸಲ ಆಗುತ್ತೆ, ಕೆಲವೊಂದು ಸಲ ಆಗಲ್ಲ. ಬಟ್ ಏನಂದರೆ ನಮ್ಮ ಅದೃಷ್ಟವಶಾತ್ ಈ ಸಾಂಗು ಅಷ್ಟೇ ಚೆನ್ನಾಗಾಯಿತು, ಹಾಗೆ ಚೆನ್ನಾಗಿ ಹೋಗ್ತಾ ಇದೆ.
ಹ್ಮ್ ಓಕೆ
ಇವನ್ ಎಫ್ ಎಮ್ ಎಲ್ಲ ಇವತ್ತಿಗೂ ಟ್ರೆಂಡಿಂಗಲ್ಲಿದೆ.
ಹ್ಮ್
ಆ್ಯಂಡ್ ಮ್ಯೂಸಿಕ್ ಚಾನಲ್ಗಳಲ್ಲೂ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಆ್ಯಂಡ್ ಯೂಟ್ಯೂಬಲ್ಲಿ ಆಗ್ಬೋದು, ಎಲ್ಲ ಕಡೆ, ಆ್ಯಂಡ್ ರೀಲ್ಸಲ್ಲಿ ಎರ್ರ ಬಿರ್ರಿ ನುಗ್ತಾ ಇದೆ.
ಹ್ಮ್ ಹ್ಮ್
ಅದು ಸಕ್ಸಸ್ ಆಯಿತು.
ಹ್ಮ್
ಅಂದರೆ ಇವರಿಬ್ಬ ನಾವಿಬ್ಬರು ಬೇರೆ ಥರ ಕಾಣಿಸ್ಬೇಕು ಅಂತಲೂ ಒಂದು ಚಾಲೆಂಜ್ ಇತ್ತು. ಅಂದರೆ ಅಯೋಗ್ಯದಲ್ಲಿ ನಾವೇನು ಕಂಡಿದ್ವೋ, ಒಬ್ಬ ಹಳ್ಳಿ ಹುಡುಗ ಹಳ್ಳಿ ಹುಡುಗಿಯಾಗಿ, ಇಲ್ಲಿ ಕಂಪ್ಲೀಟ್ಲಿ ಆಪೋಸಿಟ್.
ಹ್ಮ್ ಹ್ಮ್ ಹ್ಮ್
ಆರ್ಟ್ ಡೈರೆಕ್ಟರ್ ಆಗ್ಬೋದು, ಆರ್ಟ್ ಡೈರೆಕ್ಷನ್ ಮಾಡಿರುವಂಥ ಪ್ರತಾಪ್ ಅವರು, ಬ್ಯಾಕ್ಡ್ರಾಪ್ಗಳಾಗ್ಬೋದು, ನೀವು ನೋಡಿದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ್ಯಂಡ್ ಅದ್ರದ್ದು ಡಿ ಒ ಪಿ ಸುಧಾಕರ್ ಅವರು, ಕಾಟೇರ ಮಾಡಿದವರು, ಅವರು ಸಖತ್ತಾಗಿ ವರ್ಕ್ ಮಾಡಿದ್ದಾರೆ.
ಹ್ಮ್
ಆ್ಯಂಡ್ ಸಂತೋಷ್ ಅಂತ ಕೊರಿಯೋಗ್ರಫಿ ಮಾಡಿದ್ದು, ಆ್ಯಂಡ್ ಕಾಸ್ಟ್ಯೂಮ್ ಮಾಡಿದ್ದು ಹರುಣಿ ಅಂತ.
ಹ್ಮ್ ಹ್ಮ್
ಪ್ರತಿಯೊಂದಕ್ಕೂ ತಲೆ ಕೆಡ್ಸ್ಕೊಂಡು ಮಾಡಿದ್ವಿ ಅದನ್ನ. ಜೊತೆಗೆ ಅಷ್ಟು ದುಡ್ಡು ಖರ್ಚು ಮಾಡಬೇಕಾಗಿತ್ತು.
ಹ್ಮ್
ಹೆಚ್ಚು ಕಡಿಮೆ ತೊಂಬತ್ತು ಲಕ್ಷ ಇನ್ವೆಸ್ಟ್ ಮಾಡಿದ್ದಾರೆ ಆ ಹಾಡಿಗೆ, ಯಾವ ಒಂದು ಹಾಡಿಗೆ.
ಆ ಒಂದು ಸಾಂಗ್. ಓಕೆ
ಆ ಲೆವೆಲಿಗೆ ಬರಬೇಕು ಅಂತ ಎಲ್ಲರದ್ದು ಪ್ಲ್ಯಾನ್ ಆಗಿತ್ತು, ಅದು ಮಾಡಿದ್ವಿ.
ಓಕೆ
ಆ್ಯಂಡ್ ಕಡೆಗೆ ಏನಮ್ಮಿ ಹಾಡಿದ್ದು ವಿಜಯ್ ಪ್ರಕಾಶ್ ಅವರೇ, ಅವರೇ ಹಾಡಬೇಕು ಅಂತ ಅದನ್ನು ಪ್ಲ್ಯಾನ್ ಮಾಡಿದ್ವಿ.
ಹಾಂ ಹಾಂ
ಆ್ಯಂಡ್ ನಮ್ಮ ಪೂರ್ಣಚಂದ್ರ ಅವರು ಮ್ಯೂಸಿಕ್, ಲೂಸಿಯಾ, ರಾಕೆಟು, ಚಂಬಲ್ಲು, ಇದು ನಾಲ್ಕನೇ ಸಿನಿಮಾ ನನ್ನ ಅವರ ಕಾಂಬಿನೇಷನು.
ಹ್ಮ್ ಹ್ಮ್
ಅದೆಲ್ಲವೂ ಸೇರಿ ವರ್ಕ್ ಆಗಿದೆ, ಒಂದು ಒಳ್ಳೆ ಹಾಡಾಗಿದೆ ಅಂತ ಅನ್ಸುತ್ತೆ.
ಹ್ಮ್ ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.